ಒಬ್ಬ ವಿರೋಧ ಪಕ್ಷದ ನಾಯಕ, ಸಂಸದೀಯ ವಿರೋಧ ಪಕ್ಷದ ನಾಯಕ ಏನು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಮಾತಾಡಬಾರ್ದು ಅನ್ನೋದನ್ನ ಸುಪ್ರೀಂ ಕೋರ್ಟು ಯಾವತ್ತಿಗೂ ಹೇಳೋಂಗಿಲ್ಲ. ಇಂಥವರು ಸಾವರ್ಕರ್ ಅಂತವರೇ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಇತಿಹಾಸವನ್ನು ಒಂದು ರೀತಿ ನೋಡುವ ಕ್ರಮ ಇದು. RSSಗೆ ಈ ರೀತಿಯಾದಂಥ ಒಂದು ನೋಡುವ ಕ್ರಮ ಇದೆ. ಅವರು ಯಾವತ್ತೂ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಆದರೂ ಕೂಡ ತಾವೇ ನಿಜವಾಗಿ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು. ಅಥವಾ ಇನ್ನೂ ಕೆಲವರು ನಟಿಮಣಿಗಳೆಲ್ಲ ಹೇಳ್ತಾರೆ ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದೆ 2014ಕ್ಕೆ ಅಂತಾರೆ. ಅದು ಬೇರೆ ಪ್ರಶ್ನೆ. ಸಾವರ್ಕರ್ ಅವರಿಗೆ ಸ್ವಾತಂತ್ರ್ಯದ ಇಷ್ಟವೇ ಇರಲಿಲ್ಲ. ಅವರು ಬ್ರಿಟಿಷರು ಇರಬೇಕು ಅಂತ ಬಯಸಿದ್ರು. ಹಿಂದೂಗಳು ಗಟ್ಟಿಯಾದ ಮೇಲೇನೆ ಬ್ರಿಟಿಷರು ಬಿಟ್ಟು ಹೋಗ್ಬೇಕು ಅಂತ ಬಯಸಿದ್ರು. ಬ್ರಿಟಿಷರಿಗೆ ಎಲ್ಲ ರೀತಿಯ ಸಹಕಾರ ಮಾಡಿದ್ರು. ಕ್ವಿಟ್ ಇಂಡಿಯಾದಲ್ಲಿ ಭಾರತದ ಇಡೀ ಜನತೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಹೋರಾಟ ಮಾಡ್ತಿದ್ರೆ ಇವರು ಅವ್ರ ಜೊತೆ ಕೈಗೂಡಿಸ್ಕೊಂಡು ರಾಜ್ಯಭಾರ ಮಾಡ್ತಿದ್ರು. ಭಾರತದ ಸ್ವಾತಂತ್ರ್ಯಕ್ಕೆ ವಿರೋಧಿಯಾಗಿತ್ತು, ಅದಕ್ಕೆ ತದ್ವಿರುದ್ಧವಾಗಿಯೇ ನಾವು ಈ ರೀತಿ ಕಾರ್ಯಕ್ರಮಗಳನ್ನ ಇಟ್ಟಿದ್ದೀವಿ ಅಂತ ಹೇಳೋದು ಭಾರತದ ಸಂವಿಧಾನದ ಭಾಗವಾಗಿ ಅತ್ಯಂತ ಸಂವಿಧಾನೋಚಿತವಾದದ್ದು ಮತ್ತು ಅದು ರಾಜಕೀಯ ಪಕ್ಷದ ಹಕ್ಕು. ಆದರೆ ಹಂಗೆ ಮಾಡಿ ಕಾಂಗ್ರೆಸ್ ನಿಜಕ್ಕೂ ಕೂಡ ಸಂಪೂರ್ಣವಾಗಿ ಬಿಜೆಪಿಗೆ ವಿರುದ್ಧವಾದಂಥ ನೀತಿಗಳನ್ನು ಅನುಸರಿಸ್ತಿದೆಯಾ? ಅದು ಮತ್ತೊಂದು ಚರ್ಚೆ. ಸಮಕಾಲೀನದ ಕಂತುಗಳನ್ನು ನೋಡ್ತಿರೋರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ, ಇವತ್ತು ಈ ದೇಶ ಈ ಪರಿಸ್ಥಿತಿಗೆ ಬರುವುದಕ್ಕೆ ಕಾಂಗ್ರೆಸ್ಸು ಯಾವತ್ತಿಗೂ ಕೂಡ ಸೆಕ್ಯುಲರಿಸಮ್ನಾಗಲಿ ಸೋಷಿಯಲಿಸಮ್ನಾಗಲಿ ಕಟಿಬದ್ಧವಾಗಿ ಆಚರಣೆಗೆ ತರದಿರುವುದೇ ಹಾಗೂ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಹಿಂದುತ್ವವಾದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದಕ್ಕೇನೆ ಇವತ್ತು BJP, RSS, Sangh Parivar Hindutva ಸಂವಿಧಾನವನ್ನು ಮೀರಿ ಬೆಳೀತಾ ಇದೆ. ಆದ್ದರಿಂದ ಕಾಂಗ್ರೆಸ್ ಕಾರಣ, BJP ಪರಿಣಾಮ. ಬೆಂಗಳೂರಿನ ಒಬ್ಬರು ಜಡ್ಜ್ ಹೇಳ್ತಾರೆ, ಧರ್ಮಸ್ಥಳದ ಬಗ್ಗೆ ಮಾತಾಡದಲ್ಲ ಉಸಿರೆತ್ತಬೇಡಿ ಅಂತಾರೆ. ಇವರೆಲ್ಲರೂ ಕೂಡ ಸಂವಿಧಾನದಲ್ಲಿ ಕೊಟ್ಟಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಾರ್ವಜನಿಕರಿಗಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಸರ್ಕಾರ ಏನಾದರೂ ಹತ್ತಿಕ್ಕಿದ್ರೆ ಅದನ್ನು ರಕ್ಷಣೆಗಿರುವರು ಈ ಕೋರ್ಟುಗಳು. ಅವರೇ ಮುಂದೆ ನಿಂತು ಇದನ್ನ ಮಾಡಿಕೊಡುದು ಮಾಡಬಾರ್ದು ಅಂತ ಸರ್ಕಾರಕ್ಕಿಂತ ಸರ್ವಾಧಿಕಾರಿಗಳಾಗಿ ಮಾಡುವಂಥದ್ದು ಪರಿಸ್ಥಿತಿ ಏನಿದೆ, ಇದು ತುಂಬಾ ಭೀಕರವಾದಂಥ ಭವಿಷ್ಯವನ್ನ ನಮ್ಮ ಮುಂದೆ ಇರೋದು ಸೂಚಿಸುತ್ತೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 521ನೇ ಕಂತಿಗೆ ನಿಮಗೆ ಸ್ವಾಗತ. ಸುಪ್ರೀಂ ಕೋರ್ಟಿನ ಒಂದು ದ್ವಿಸದಸ್ಯ ಪೀಠ, ಅದರಲ್ಲಿ ಜಸ್ಟಿಸ್ ದತ್ತ ಮತ್ತು ಜಸ್ಟಿಸ್ ಅಗಸ್ಟಿನ್ ಅವರು ಇದ್ದರು. ಅವರು ಮೊನ್ನೆ ಸಂಸದ ರಾಹುಲ್ ಗಾಂಧಿ ಅವರು ಭಾರತದ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಕಾಂಗ್ರೆಸ್ಸಿನ ಭಾರತದ ಪ್ರಮುಖ ರಾಜಕೀಯ ಪಕ್ಷವಾಗಿರೋ ಕಾಂಗ್ರೆಸ್ಸಿನ ನಾಯಕರು, ಸಂಸದೀಯ ವ್ಯವಸ್ಥೆನಲ್ಲಿ ವಿರೋಧ ಪಕ್ಷಕ್ಕೆ ಆಡಳಿತಾರೂಢ ಪಕ್ಷದ ಪ್ರಧಾನಮಂತ್ರಿಗೆ ಯಾವ ಬಗೆಯ ಸ್ಥಾನಮಾನ ಸ್ಥಾನ ಗೌರವಗಳಿರ್ತವೋ ಅದು ವಿರೋಧ ಪಕ್ಷದ ನಾಯಕರಿಗೂ ಕೂಡ ಇರುತ್ತೆ. ಅಂಥ ವಿರೋಧ ಪಕ್ಷದ ನಾಯಕರ ಬಗ್ಗೆ ಜಸ್ಟಿಸ್ ದೀಪಂಕರ್ ದತ್ತ ಅವರು ದ್ವಿಸದಸ್ಯ ಪೀಠದಲ್ಲಿ ಕೂತ್ಕೊಂಡು ಬಹಳ ಹಗುರವಾದಂಥ ಮತ್ತು ಭಾರತದ ಪ್ರಜಾತಂತ್ರಕ್ಕೆ ಧಕ್ಕೆ ಬರಬಹುದಾದಂಥ ಹಲವಾರು ಕಾಮೆಂಟ್ಗಳನ್ನು ಪಾಸ್ ಮಾಡಿದ್ದಾರೆ. ಮೊದಲು ಆ ಕಾಮೆಂಟ್ಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಮುಂಚೆ ಕೇಸ್ ಏನು ಅಂತ ಅರ್ಥ ಮಾಡ್ಕೊಂಬೋಣ.
2022ನೇ ಇಸ್ವಿನಲ್ಲಿ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯನ್ನು ಪ್ರಾರಂಭಿಸಿದ್ರು. ಪ್ರತಿ ದಿವಸ ಭಾರತ್ ಜೋಡೋ ಯಾತ್ರೆಯನ್ನು ಪ್ರಾರಂಭದಲ್ಲಿ ಕೊನೆಯಲ್ಲಿ ಅವರು ಸಾರ್ವಜನಿಕರನ್ನು ಉದ್ದೇಶಿಸಿ, ಇಡೀ ಭಾರತವನ್ನು ಉದ್ದೇಶಿಸಿ ಭಾಷಣಗಳನ್ನು ಮಾಡ್ತಾ ಇದ್ರು. ಆ ಭಾಷಣದಲ್ಲಿ ಒಂದು ಕಡೆ ಅವರು, ಇವತ್ತು ಭಾರತ ಮೋದಿ ಸರ್ಕಾರ ಬಂದಾದ ಮೇಲೆ ಚೀನಾದಿಂದ ಒಂದು ಆಕ್ರಮಣಕಾರಿ ಮನೋಭಾವವನ್ನು ಎದುರಿಸ್ತಾ ಇದೆ, ಹಾಗೂ ಚೈನಾದೊಂದಿಗೆ ಭಾರತ ಗಡಿಭಾಗವನ್ನು ಹೊಂದಿರುವಂತಹ ಅರುಣಾಚಲ್ ಪ್ರದೇಶದ ಟವಾಂಗ್ ಪ್ರಾಂತ್ಯದಲ್ಲಿ ಚೈನಾ ನಿರಂತರ ಆಕ್ರಮಣ ಮಾಡ್ತಿದ್ದಾರೆ, ನಮ್ಮ ಭಾರತದ ಸೈನಿಕರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಮತ್ತು ಅದನ್ನ ಅತಿಕ್ರಮಣ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ಸುಮಾರೊಂದು ಭಾರತಕ್ಕೆ ಸೇರಬೇಕಾಗಿರುವ 2000 ಚದುರ ಕಿಲೋಮೀಟರ್ ಅಷ್ಟು ಭಾರತದ ಭೂಭಾಗದ ಮೇಲೆ ಅವರು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಮೋದಿಯವರು ಇದರ ಬಗ್ಗೆ ಏನು ಮಾಡದಿರ ತೆಪ್ಪಗಿದ್ದಾರೆ ಎನ್ನುವಂತಹ ಒಂದು ಭಾಷಣವನ್ನು ಮಾಡಿದ್ರು. ಈಗ ಒಬ್ಬ ವಿರೋಧ ಪಕ್ಷದ ನಾಯಕ ಭಾರತದ ಹಿತಾಸಕ್ತಿಗಿಂತ ಭಾರತದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಈ ರೀತಿ ಭಾಷಣ ಮಾಡಿದಾಗ ಯಾರೋ ಒಬ್ಬರು ಇದರಿಂದ ಭಾರತದ ಸೈನ್ಯದ ಮೇಲೆ ಅವಮಾನ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ಭಾರತದ ಸೈನ್ಯಕ್ಕೆ ಅವಮಾನ ಮಾಡಿದ್ದಾರೆ, ಭಾರತದ ಘನತೆಗೆ ಧಕ್ಕೆ ತರುವಂತ ಮಾತನಾಡಿದ್ದಾರೆ, ಆದ್ದರಿಂದ ಇವ್ರ ಮೇಲೆ ಕ್ರಮ ತೆಗೆದುಕೊಳ್ತಕ್ಕದ್ದು ಅಂತೇಳಿ ಉತ್ತರ ಪ್ರದೇಶದಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ರು. ಆ ಪ್ರಕರಣವನ್ನು ದಾಖಲು ಮಾಡುವುದಕ್ಕೆ ಮುಂಚೆ ಇವರು ಸಂಸದರು ಕೂಡ ಆಗಿರೋದ್ರಿಂದ ಸಂಸದರ ಮೇಲೆ ಯಾವುದಾದ್ರೂ ಪ್ರಕರಣ ದಾಖಲು ಮಾಡಬೇಕಾದ್ರೆ ಕೆಲವು ಕಾನೂನಿನ ಕ್ರಮಗಳನ್ನು ಅನುಸರಿಸಿದ ನಂತರವೇ ಅದಕ್ಕೆ ಅನುಮತಿಯನ್ನು ನೀಡಬೇಕಾಗುತ್ತೆ. ಆ ಥರ ಯಾವ ಅನುಮತಿಯನ್ನು ಕೊಡದಿರ ಕೋರ್ಟು ಇವರಿಗೆ ಸಮನ್ಸ್ನ ಕೊಟ್ಟು ವಿಚಾರಣೆಗೆ ಕರೀತು. ಪ್ರಕ್ರಿಯೆಗಳನ್ನು ಸರಿಯಾಗಿ ಈ ಸೆಷನ್ಸ್ ಕೋರ್ಟು ಅನುಸರಿಸಿಲ್ಲವಾದ್ದರಿಂದ ಈ ಇಡೀ FIRನ ರದ್ದು ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿ ಅವರು ಹೈಕೋರ್ಟ್ಗೆ ಮನವಿಯನ್ನು ಮಾಡಿದರು, ಅಲಹಾಬಾದ್ ಹೈಕೋರ್ಟ್ಗೆ. ಅಲಹಾಬಾದ್ ಹೈಕೋರ್ಟು ಸೆಷನ್ಸ್ ಕೋರ್ಟ್ನ ತಳಹಂತದ ಕೋರ್ಟಿನ ಅಭಿಪ್ರಾಯವನ್ನು ಎತ್ತಿ ಹಿಡಿದು ಸಮನ್ಸ್ನ ರದ್ದು ಮಾಡಲಿಲ್ಲ. ಇದರ ಬಗ್ಗೆ ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ರಾಹುಲ್ ಗಾಂಧಿ ಅವರು ಸಲ್ಲಿಸಿದರು. ಈ ಮೇಲ್ಮನವಿ ಜಸ್ಟಿಸ್ ದೀಪಂಕರ್ ದತ್ತ ಮತ್ತು ಜಸ್ಟಿಸ್ ಅಗಸ್ಟಿನ್ ಅವರ ದ್ವಿಸದಸ್ಯ ಪೀಠದ ಮುಂದೆ ಬಂದಿತ್ತು ಮೊನ್ನೆ. ಇದರಲ್ಲಿ ಒಂದು ಸುಪ್ರೀಂ ಕೋರ್ಟು ಯಾವ ಮಾನದಂಡದಿಂದ ಈ ವಿಚಾರಣೆಯನ್ನ ಮಾಡಬೇಕಾಗಿತ್ತು, ಇದರಲ್ಲಿ ಕಾನೂನಿನ ಅಂಶಗಳಿದ್ದಾವೆ. ಪ್ರಧಾನವಾಗಿ ಈಗ ಅವರು ವಿರೋಧ ಪಕ್ಷದ ನಾಯಕರು ಕೂಡ ಆಗಿದ್ದಾರೆ ಹಾಗೂ ಆಗಲೂ ಸಂಸದರಾಗಿದ್ದರು. ಸಂಸದರಾಗಿದ್ದವ್ರಿಗೆ ಏನು ಇಮ್ಯುನಿಟಿ ಇದೆಯೋ ಆ ಇಮ್ಯುನಿಟಿ ಇರಬೇಕಾ ಬಿಡಬೇಕಾ, ಸಾಮಾನ್ಯ ನಾಗರಿಕರಿಂದ ಅವ್ರು ಹೇಗೆ ಭಿನ್ನ, ಈ ಚರ್ಚೆಗಳನ್ನೆಲ್ಲ ನಾವು ರಾಹುಲ್ ಗಾಂಧಿ ಬಗ್ಗೆನೂ ಮಾತಾಡ್ಬೋದು, ಪ್ರಧಾನಮಂತ್ರಿ ಮೋದಿ ಬಗ್ಗೆನೂ ಮಾತಾಡಬೇಕು ನನ್ನ ಪ್ರಕಾರ. ಆದರೆ ಇವತ್ತು ಈಗಿರುವಂತಹ ಕಾನೂನಿನ ಪ್ರಕಾರ ಒಂದು ನಿರ್ದಿಷ್ಟ ಕಾನೂನು ಕ್ರಮಗಳನ್ನು ಅನುಸರಿಸಿದ ನಂತರವೇ ನೀವು ಆ ಪ್ರಕ್ರಿಯೆಯಲ್ಲಿ ಸಮನ್ಸ್ ಜಾರಿ ಮಾಡಬೇಕಾಗಿತ್ತು ಅನ್ನುವುದು ಕಾನೂನಾಗಿದ್ದರೆ ಆ ಕಾನೂನನ್ನು ಪಾಲಿಸಿದ್ದಾರಾ ಇಲ್ಲವಾ? ಮೇಲ್ನೋಟಕ್ಕೆ ಯಾರು ಈ ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರು ಹೇಳಿದ್ದೇ ನಿಜ ಅಂತ ಇಟ್ಕೊಂಡ್ರು ಕೂಡ ಸುಪ್ರೀಂ ಕೋರ್ಟ್ ಪ್ರಧಾನವಾಗಿ ಪರಿಶೀಲಿಸಬೇಕಾಗಿರುವುದು ಇಲ್ಲಿ ಕಾನೂನು ಪರಿಶೀಲನೆ ಆಗಿದೆಯಾ, ಸಂವಿಧಾನಕ್ಕೆ ತಕ್ಕನಂತೆ ಕಾಯ್ದೆಗಳು ಅನುಸರಣೆ ಆಗಿದೆಯಾ, ಇಲ್ಲ ಅಂದ್ರೆ ಅದನ್ನು ರದ್ದು ಮಾಡಬೇಕು.
ಆದರೆ ಇದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದ್ರೂ ಕೂಡ ಜಸ್ಟಿಸ್ ದೀಪಂಕರ್ ದತ್ತ ಮತ್ತು ಜಸ್ಟಿಸ್ ಅಗಸ್ಟಿನ್ ಅವರು, ಆ ದ್ವಿಸದಸ್ಯ ಪೀಠದಲ್ಲಿ ಕೂತಿದ್ದಂಥ ಜಸ್ಟಿಸ್ ದೀಪಂಕರ್ ದತ್ತ ಅವರು ವಿಶೇಷವಾಗಿ ಅವರಿಗೆ ಈ ರೀತಿ ಯಾವುದಾದ್ರೂ ಒಂದು ರಾಜಕೀಯ ಮತ್ತು ಸೈದ್ಧಾಂತಿಕ ವಿಷಯಗಳ ಬಗ್ಗೆ ಪ್ರಶ್ನೆ ಬಂದಾಗ ಮೌಖಿಕವಾಗಿ ಅವರ ಮಿತಿಯನ್ನು ಮೀರಿ, ಸ್ಥಾನ ಗೌರವವನ್ನು ಮೀರಿ ಮಾತನಾಡುವಂತಹ ಒಂದು ಇತಿಹಾಸ ಇದೆ. ಅವರು ಈ ವಿಷಯದ ಬಗ್ಗೆ ಮಾತಾಡ್ತಾ, ನೀವು ಈ ರೀತಿ ಹೇಗೆ ಮಾತಾಡಿದ್ರಿ ಭಾಷಣದಲ್ಲಿ? ನೀವು ಭಾಷಣ ಮಾಡಬೇಕಾದ್ರೆ 2000 ಚದುರ ಕಿಲೋಮೀಟರಷ್ಟು ಭೂಭಾಗವನ್ನ, ಭಾರತದ ಭೂಭಾಗವನ್ನ ಚೈನಾದವರು ಆಕ್ರಮಣ ಮಾಡಿದ್ದಾರೆ ಅಂತ ನೀವು ಭಾಷಣ ಮಾಡಿದ್ದೀರಾ ಅಂದ್ರೆ ನೀವೇನು ನೋಡಿದ್ರ? ನೀವೇನು ಅಲ್ಲಿಗೆ ಹೋಗಿದ್ರ? ನೀವು ನಿಜವಾದ ಭಾರತೀಯರಾಗಿದ್ದರೆ ಈ ರೀತಿ ಮಾತಾಡ್ತಿದ್ರ? ಇದಕ್ಕೆ ಪ್ರತಿಯಾಗಿ ರಾಹುಲ್ ಗಾಂಧಿಯವರ ವಕೀಲರಾಗಿರುವಂಥ ಅಭಿಷೇಕ್ ಸಿಂಗ್ ಸಂಘವಿ ಅವರು ಮಾತಾಡ್ತಾ, ಸ್ವಾಮಿ, ವಿರೋಧ ಪಕ್ಷದವರು ಇರೋದೇನಕ್ಕೆ ಹಾಗಾದ್ರೆ? ವಿರೋಧ ಪಕ್ಷದವರು ಸರ್ಕಾರವನ್ನ ಪ್ರಶ್ನಿಸಬೇಕು, ಜನರ ಮನಸ್ಸಲ್ಲಿರುವ ಅನುಮಾನಕ್ಕೆ ಅಭಿವ್ಯಕ್ತಿಯನ್ನ ಕೊಡಬೇಕು, ಸರಿಯಾದಂಥ ಉತ್ತರವನ್ನ ಪಡ್ಕೊಂಡು ಜನರಿಗೆ ಅದನ್ನು ತಲುಪಿಸಬೇಕು. ಸರಿಯಾದ ಉತ್ತರವನ್ನ ಕೊಡಲಿಲ್ಲ ಅಂತಂದ್ರೆ ವಿರೋಧ ಪಕ್ಷದವರು ಸರ್ಕಾರದ ಕೊಳಪಟ್ಟಿ ಇಟ್ಕೊಂಡು ಕೇಳಬೇಕು. ಅದು ಪ್ರಧಾನಮಂತ್ರಿ ಮೋದಿ ಆಗಿದ್ರು ಸರಿ, ಅಥವಾ ಈ ಹಿಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಇಂದಿರಾ ಗಾಂಧಿ, ನೆಹರು ಅಥವಾ ಮನಮೋಹನ್ ಸಿಂಗ್ ಆಗಿದ್ರು ಸರಿ. ಆಕ್ಚುಲಿ ಆಗ ವಿರೋಧ ಪಕ್ಷದಲ್ಲಿದ್ದಂಥ ಬಿಜೆಪಿನವರು ಇದನ್ನೇ ಮಾಡ್ತಿದ್ರು. ಯಾವುದೇ ರೀತಿಯಾದಂಥ ರಿಯಾಯಿತಿಯನ್ನು ಕೊಡದಿರ ದೇಶದ ಹಿತಾಸಕ್ತಿ ಅಂತ ಬಂದ್ರೆ ಪ್ರಧಾನಿ ಎಲ್ಲ ಮುಖ್ಯ, ದೇಶ ಮುಖ್ಯ. ದೇಶದ ಬಗ್ಗೆ ಈ ರೀತಿಯಾದಂಥ ಅನುಮಾನಗಳು ಹಾಗೂ ಆತಂಕಗಳಿದ್ದಾವೆ, ಸರ್ಕಾರ ಸರಿಯಾದ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂದ್ರೆ ವಿರೋಧ ಪಕ್ಷ ಮಾಡಬೇಕಾಗಿರೋದೇ ಇದು. ಈ ಪ್ರಶ್ನೆಯನ್ನ ಮುಂದಿಟ್ಟಾಗ ಶ್ರೀಮಾನ್ ನ್ಯಾಯಾಧೀಶರಾದಂಥ ದೀಪಂಕರ್ ದತ್ತ ಅವರು, ನೀವು ಅವೆಲ್ಲ ಮಾತಾಡೋದಾದ್ರೆ ಸಂಸತ್ತಿನ ಒಳಗೆ ಮಾತಾಡ್ವಿ, ಸಂಸತ್ತಿನ ಹೊರಗೆ ಯಾಕೆ ಮಾತಾಡ್ತೀರಾ ಅನ್ನುವಂತಹ ಉದ್ದಟತನದ ಮಾತುಗಳನ್ನು ಕೂಡ ಆಡಿದ್ರು. ಯಾಕಂದ್ರೆ ಭಾರತದ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಭಾರತದ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ಮೂರು ಅಂಗಗಳಿಗೂ ತಮ್ಮದೇ ಆದಂಥ ಪ್ರತ್ಯೇಕವಾದಂಥ ಅಧಿಕಾರಗಳು ಇದ್ದಾವೆ, ಪ್ರತ್ಯೇಕವಾದಂಥ ಮಿತಿಗಳು ಇದ್ದಾವೆ. ಒಂದು ಸಂಸದೀಯ ವ್ಯವಸ್ಥೆಯಲ್ಲಿ ಸರ್ಕಾರ, ಒಂದು ಸಂಸತ್ತು ಸಂವಿಧಾನಕ್ಕೆ ಒಳಪಟ್ಟು, ಎಲ್ಲವೂ ಕೂಡ ಸಂವಿಧಾನಕ್ಕೆ ಅಡಿಯಾಗಿರಬೇಕು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನ್ಯಾಯಾಂಗವೂ ಕೂಡ ಸಂವಿಧಾನಕ್ಕೆ ಅಡಿಯಾಗಿರಬೇಕು. ಸಂಸತ್ತು ಕೂಡ ಸಂವಿಧಾನವನ್ನು ಮೀರಿದ್ದೇನಿಲ್ಲ. ಆದರೆ ಕಾನೂನು ಮಾಡುವ ಪ್ರಕ್ರಿಯೆಯಲ್ಲಿ ದೇಶದ ಹಿತಾಸಕ್ತಿಗೆ ಅನುಗುಣವಾಗಿ ಬೇರೆ ಬೇರೆ ವಿಷಯಗಳನ್ನು ಮುಂದಿಡುವ, ತಪ್ಪು ಸರಿಗಳ ಬಗ್ಗೆ ಚರ್ಚೆ ಮಾಡುವ, ಯಾವುದಾದ್ರೂ ಸರ್ಕಾರ ತಪ್ಪು ಮಾಡಿದ್ರೆ ಅದನ್ನ ಸಂಪೂರ್ಣವಾಗಿ ಬಯಲಿಗೆಳೆದು ಜನರ ಮುಂದೆ, ಯಾಕಂದ್ರೆ ವಿರೋಧ ಪಕ್ಷವನ್ನು ಬ್ರಿಟಿಷ್ ಪಾರ್ಲಿಮೆಂಟರಿ ಪದ್ಧತಿಯನ್ನು ನಾವು ಅನುಸರಿಸ್ಕೊಂಡಿದ್ದೀವಿ. ಬ್ರಿಟಿಷ್ ಪಾರ್ಲಿಮೆಂಟರಿ ಪದ್ಧತಿಯಲ್ಲಿ ವಿರೋಧ ಪಕ್ಷದ ನಾಯಕರನ್ನ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ. ಅಂದ್ರೆ ಪ್ರೈಮ್ ಮಿನಿಸ್ಟರ್ ಯಾವ ರೀತಿ ಒಂದು ಸಾಂವಿಧಾನಿಕ ಹುದ್ದೆಯೋ, ವಿರೋಧ ಪಕ್ಷದ ನಾಯಕನಿಗೂ ಸಾಂವಿಧಾನಿಕ ಹುದ್ದೆ ಇರುತ್ತೆ, ಸಾಂವಿಧಾನಿಕ ಕರ್ತವ್ಯಗಳಿರುತ್ತೆ. ಇವೆಲ್ಲವೂ ಕೂಡ ಅವರು ಜನರ ಹಿತಾಸಕ್ತಿಯನ್ನು ಉದ್ದೇಶ ಇಟ್ಕೊಂಡು ಪಾಲಿಸ್ತಿದ್ದಾರ ಅನ್ನೋದು ಮತ್ತೊಂದು ಚರ್ಚೆ.
ಆದರೆ ಒಂದು ಸುಪ್ರೀಂ ಕೋರ್ಟು ಇದರಲ್ಲಿ ಮಾಡಬೇಕಾಗಿರೋದು, ನೀವೇನು ಮಾತಾಡಬೇಕಾಗಿತ್ತು, ನಿಮಗೇನು ಗೊತ್ತಾ ಗೊತ್ತಿಲ್ವಾ? ಹಾಗಾದ್ರೆ ಇದೇ ಪ್ರಶ್ನೆನ ಅವ್ರಿಗೂ ಕೇಳೋದು, ನಿಮಗೆ ಹೆಂಗೆ ಗೊತ್ತು 2000 ಚದುರ ಕಿಲೋಮೀಟರು ಆಕ್ರಮಣ ಆಗಿಲ್ಲ ಅಂತ ನಿಮಗೇನಾದರೂ ಗೊತ್ತಾ? ವೈಯಕ್ತಿಕವಾಗಿ ನೀವು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯಾಗಿ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಾದ ಮೇಲೆ ಸೈದ್ಧಾಂತಿಕವಾಗಿ ರಾಜಕೀಯವಾಗಿ ನೀವು ನಿಮ್ಮ ಅಭಿಪ್ರಾಯವನ್ನು ಮಂಡಿಸ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ನೀವು ಪೀಠದಲ್ಲಿ ಕೂತಿದ್ದಾಗ ಪೀಠೋಚಿತವಾದಂಥ ಮಾತುಗಳನ್ನು ಆಡಬೇಕು. ಒಬ್ಬ ವಿರೋಧ ಪಕ್ಷದ ನಾಯಕ, ಸಂಸದೀಯ ವಿರೋಧ ಪಕ್ಷದ ನಾಯಕ ಏನು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಮಾತಾಡಬಾರ್ದು ಅನ್ನೋದನ್ನ ಸುಪ್ರೀಂ ಕೋರ್ಟು ಯಾವತ್ತಿಗೂ ಹೇಳೋಂಗಿಲ್ಲ. ಇದು ಮೊದಲನೇ ವಿಷಯ. ಎರಡನೇದು, ಚೈನಾ ಭಾರತದ ಭೂಭಾಗದ 2000 ಚದರ ಕಿಲೋಮೀಟರ್ಗಳನ್ನು ಅತಿಕ್ರಮಣ ಮಾಡ್ಕೊಂಡಿದೆ ಅಂತ ಹೇಳಿದ್ರೆ, ಆ ಥರ ಹೇಳುವುದು ನೀವು ಪೇಟ್ರಿಯಟ್, ದೇಶಭಕ್ತರಾಗಿದ್ದರೆ ಈ ಥರ ಮಾತಾಡ್ತಿಲ್ಲ ಅನ್ನೋದಕ್ಕೂ ಅದಕ್ಕೂ ಯಾವ ಸಂಬಂಧ ಇದೆ? ನಿಜವಾದ ದೇಶಭಕ್ತರಾಗಿದ್ದರೆ, ಈ ನಿಜವಾದ ದೇಶಭಕ್ತ ಅನ್ನೋದಕ್ಕೆ ಡೆಫಿನೇಷನ್ ಏನಿದೆ ಸಂವಿಧಾನದಲ್ಲಿ? ಭಾರತದ ಸಂವಿಧಾನದ ಪ್ರಕಾರ ಭಾರತದ ಐಕ್ಯತೆ ಮತ್ತು ಸಮಗ್ರತೆಯನ್ನು ನಾವು ಎತ್ತಿ ಹಿಡಿಬೇಕು. ನಮ್ಮ ಪ್ರಿಯಾಂಬಲ್ಲು ಕೂಡ ಅದು ಹೇಳುತ್ತೆ. ಭಾರತದ ಸಮಗ್ರತೆಗೆ ಧಕ್ಕೆ ಬಂದಿದೆ, ಭಾರತದ ಭೌಗೋಳಿಕ ಸಮಗ್ರತೆಗೆ ಚೈನಾ ಆಕ್ರಮಣ ಮಾಡ್ತಾ ಇದೆ. ಈ ಪ್ರಶ್ನೆಯನ್ನ ಒಬ್ಬ ವಿರೋಧ ಪಕ್ಷದ ನಾಯಕ ಎತ್ತಿದ್ರೆ ಅದು ಅವರ ದೇಶಭಕ್ತಿಯ ಪ್ರಶ್ನೆ ಹೆಂಗಾಗುತ್ತೆ? ಅವರು ದೂಷಿಸ್ತಾ ಇರೋದು ದೇಶವನ್ನಲ್ಲ, ಸರ್ಕಾರವನ್ನ. ಮೋದಿ ಸರ್ಕಾರ ತನ್ನ ತಪ್ಪು ವಿದೇಶಾಂಗ ನೀತಿ ಮತ್ತು ಅದರ ಬಗ್ಗೆ ಸುಮಾರಷ್ಟು ನಾವು ಎಪಿಸೋಡ್ಗಳೇ ಮಾಡ್ಬೋದು, ಮತ್ತು ಅವರ ಒಟ್ಟಾರೆಯಾಗಿ ತನ್ನ ಸ್ವಪ್ರತಿಷ್ಠೆಯನ್ನ ಜಾಸ್ತಿ ಮಾಡಿಕೊಳ್ಳುವ, ಪಕ್ಷಕ್ಕಿಂತ ದೇಶಕ್ಕಿಂತ ತನ್ನ ಸ್ವಪ್ರತಿಷ್ಠೆಯೇ ಮುಖ್ಯವಾಗಿ ಅನುಸರಿಸ್ತಿರೋ ವಿದೇಶಾಂಗ ನೀತಿಯಿಂದ ಭಾರತ ಇವತ್ತು ನೆರೆಹೊರೆಗಳಿಂದಲೂ ಏಕಾಂಗಿಯಾಗಿದೆ. ಇವತ್ತು ಏನು ನಿಮ್ಮ ಆಪ್ತ ಮಿತ್ರ ಅಮೆರಿಕ ಅನ್ಕೊಂಡಿದ್ರೆ ಅಮೆರಿಕದಿಂದಲೂ ದೂರವಾಗಿದೆ, ಚೈನಾದಿಂದಲೂ ದೂರವಾಗಿದೆ. ಏಕಾಂಗಿಯಾಗಿ ಇವತ್ತು ಭಾರತದ 145 ಕೋಟಿ ಜನರ ಒಟ್ಟಾರೆ ಮುಂದಿನ ಹೆಜ್ಜೆಗಳು ಅತಂತ್ರಕ್ಕೆ ಈಡು ಮಾಡಿರೋದ್ರಲ್ಲಿ ಮೋದಿ ಅವರ ಸ್ವಪ್ರತಿಷ್ಠೆ ಕೇಂದ್ರಿತವಾದಂಥ ವಿದೇಶಾಂಗ ನೀತಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಈ ದೇಶದ ಬಗ್ಗೆ, ಈ ದೇಶದ ಜನರ ಬಗ್ಗೆ ಕಾಳಜಿ ಇರುವಂಥ ಒಬ್ಬ ವ್ಯಕ್ತಿ ಈ ವಿಮರ್ಶೆಯನ್ನು ಮಾಡಲೇಬೇಕು. ದೇಶದ ಹಿತಾಸಕ್ತಿಯಿಂದಲೇ ಒಂದು ಸರ್ಕಾರ ಮಾಡಿರುವ ತಪ್ಪನ್ನು ವಿಮರ್ಶೆ ಮಾಡಿದರೆ ಅದು ದೇಶ ವಿರೋಧಿ ಹೇಗಾಗುತ್ತೆ? ನಿಜವಾದ ದೇಶಭಕ್ತಿ ಅಲ್ಲ ಅಂತ ಹೆಂಗಾಗುತ್ತೆ? ಅಂದ್ರೆ ಇದರ ಹಿಂದ್ಗಡೆ ಇರುವ ಪ್ರಿಸಂಪ್ಷನ್ ಏನಪ್ಪಾ ಅಂದ್ರೆ, ಇದರ ಹಿಂದ್ಗಡೆ ಇರುವ ಗ್ರಹಿಕೆ ಏನಪ್ಪಾ ಅಂತಂದ್ರೆ, ದೇಶ ಅಂದ್ರೆ ಸರ್ಕಾರ, ಸರ್ಕಾರವನ್ನ ವಿಮರ್ಶೆ ಮಾಡುವುದು ಅಂತಂದ್ರೆ ದೇಶವನ್ನ ವಿಮರ್ಶೆ ಮಾಡುವುದು. ಇದು ಪ್ರಜಾತಂತ್ರದ ನಿಯಮಗಳಲ್ಲ, ಇದು ಸಂವಿಧಾನದ ಆಶಯಗಳಲ್ಲೂ ಕೂಡ ಇದಿಲ್ಲ. ದೇಶವೇ ಬೇರೆ, ಸರ್ಕಾರವೇ ಬೇರೆ. ದೇಶ ಅಂದ್ರೆ ನಾವು ನೀವೆಲ್ಲ ವಿರೋಧ ಪಕ್ಷವೂ ಒಳಗೊಂಡೇ ದೇಶ, ನಾವು ನೀವು ಜನರೆಲ್ಲ ಒಳಗೊಂಡೇ ದೇಶ. ಅದರಲ್ಲಿ ಸರ್ಕಾರ 5 ವರ್ಷ ಇರುತ್ತೆ, ಆಮೇಲೆ ಹೋಗುತ್ತೆ ಸರ್ಕಾರ.
ಸರ್ಕಾರ ಮಾಡುವ ತಪ್ಪೆಲ್ಲ ದೇಶ ಮಾಡುವ ತಪ್ಪಲ್ಲ. ಸರ್ಕಾರ ಮಾಡುವ ತಪ್ಪುಗಳಿಂದ ದೇಶದ ಹಿತಾಸಕ್ತಿಗೆ ಧಕ್ಕೆ ಬಂದ್ರೆ ನಿಜವಾದ ದೇಶಭಕ್ತಿ ಅಂತಂದ್ರೆ ಸರ್ಕಾರವನ್ನ ವಿರೋಧಿಸಿ ಖಂಡಿಸಿ ಆ ತಪ್ಪನ್ನು ತಿದ್ದುವುದಾಗಿರುತ್ತೆ. ಈಗ 2000 ಚದರ ಕಿಲೋಮೀಟರ್ ಅಕ್ವೈರ್ ಮಾಡಿದ್ರು ಇಲ್ಲೋ ಬೇರೆ ಪ್ರಶ್ನೆ. ಹಿಂದ್ಗಡೆ ಇರುವ ಉದ್ದೇಶ ಆಕ್ರಮಣ ಆಗಿದ್ರೆ ಭೌಗೋಳಿಕ ಸಮಗ್ರತೆಗೆ ಅಡ್ಡ ಬಂದಿದೆ ಅಂತಾದಾಗ ಅದರ ಬಗ್ಗೆ ಧ್ವನಿ ಎತ್ತುವುದೇ ದೇಶಭಕ್ತಿ. ಅದನ್ನ ಮುಚ್ಚಿಡುವುದು, ಆ ಥರ ಹಾಗೇ ಇಲ್ಲ ಅಂತ ಸುಳ್ಳೇಳುವುದು, ಇವೆಲ್ಲವೂ ಕೂಡ ದೇಶದ್ರೋಹ. ಆಡಳಿತಾರೂಢ ವಿರೋಧ ಪಕ್ಷಗಳು ಮಾಡ್ತಿರೋದದು. ಆ ಪ್ರಶ್ನೆಗೆ ಬರೋಣ. ಚೈನಾ ಭಾರತದ ಭೂಭಾಗವನ್ನು ಆಕ್ರಮಣ ಮಾಡಿದೆಯಾ ಅನ್ನೋ ಚರ್ಚೆಗೆ ಆಮೇಲೆ ಬರೋಣ. ಆದರೆ ಒಬ್ಬ ವಿರೋಧ ಪಕ್ಷದ ನಾಯಕ ಸರ್ಕಾರವನ್ನ ವಿಮರ್ಶೆ ಮಾಡಿದಾಗ ವಿದೇಶಾಂಗ ನೀತಿಯೇ ಇರ್ಬೋದು ಅಥವಾ ನಮ್ಮ ಭೂಭಾಗದ ಪ್ರಶ್ನೆಗಳೇ ಇರ್ಬೋದು, ಅದನ್ನ ಪ್ರಶ್ನಿಸುವುದು ನಿಜವಾದ ದೇಶಭಕ್ತರು ಮಾಡುವ ಕೆಲಸ ಅಲ್ಲ ಅಂತ ಒಂದು ಸುಪ್ರೀಂ ಕೋರ್ಟ್ನ ಸೀಟಿನಲ್ಲಿ ಕೂತಿರುವ ವ್ಯಕ್ತಿ ಮಾತನಾಡುವುದೇನಿದೆ ಅದು ನಿಜಕ್ಕೂ ಕೂಡ ಪ್ರಜಾತಂತ್ರಕ್ಕೆ ಮಾರಕವಾದದ್ದು. ಸುಪ್ರೀಂ ಕೋರ್ಟಿನ ಈ ನಿರ್ದಿಷ್ಟ ನ್ಯಾಯಾಧೀಶರು ಇಬ್ಬರಲ್ಲಿ ಆಗಸ್ಟಿನ್ ಅವರು ಮಾತಾಡಲಿಲ್ಲ, ಪ್ರಧಾನವಾಗಿ ದೀಪಂಕರ್ ದತ್ತ ಅವರು ಮಾತ್ರ ಮಾತಾಡಿದ್ರು. ಯಾಕಂದ್ರೆ ದೀಪಂಕರ್ ದತ್ತ ಅವರಿಗೆ ಈ ರೀತಿಯಾದಂಥ ಸಿಕ್ಕಾಪಟ್ಟೆ ಹಿನ್ನೆಲೆ ಇದೆ. ಇನ್ಫ್ಯಾಕ್ಟ್ ಇದೇ ಭಾರತ್ ಜೋಡೋ ಯಾತ್ರೆನಲ್ಲಿ ಸಾವರ್ಕರ್ ಅವರು ಹೆಂಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತದ ವಿರುದ್ಧವಾಗಿ ಬ್ರಿಟಿಷರ ಜೊತೆ ಕೈಗೂಡಿಸಿದ್ರು, ಪದೇ ಪದೇ ಸುಮಾರು 6 ಶರಣಾಗತಿ ಪತ್ರಗಳನ್ನು ಬರೆದು ಹೊರಗಡೆ ಬಂದರು. ಹೊರಗಡೆ ಬಂದ ಮೇಲೂ ಕೂಡ ಅವ್ರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಬದಲಿಗೆ ಬ್ರಿಟಿಷರ ಜೊತೆ ಕೈಗೂಡಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧಕ್ಕೆ ತಂದರು. ಇದು ಇತಿಹಾಸ. ಈ ಇತಿಹಾಸವನ್ನ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಮಾತಾಡಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಒಂದು ಕಂಪ್ಲೇಂಟ್ ಅನ್ನು ಹಾಕಲಾಗಿತ್ತು. ಆ ಕಂಪ್ಲೇಂಟ್ ಅನ್ನು ಕೂಡ ಕ್ರಿಮಿನಲ್ ಕಂಪ್ಲೇಂಟ್ ಆಗಿ ಮಾಡಿ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಆ ಸಮನ್ಸ್ನ ರದ್ದು ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಇದೇ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಆಗಿರೋ ದೀಪಂಕರ್ ದತ್ತ ಮತ್ತು ಜಸ್ಟಿಸ್ ಮನಮೋಹನ್ ಅವರ ಬೆಂಚ್ಗೆ ಬಂದಿತ್ತು. ಆಗಲೂ ಕೂಡ ಜಸ್ಟಿಸ್ ದೀಪಂಕರ್ ದತ್ತ ಅವರು ಸಾವರ್ಕರ್ ಅವರು ಎಂಥ ಮಹಾನ್ ದೇಶಭಕ್ತರು, ಆ ರೀತಿ your servant ಅಂತ ಬರೆದಿದ್ದಾರೆ ಅನ್ನೋದನ್ನ ಮಾತಾಡಿದಾಗ ಗಾಂಧಿಯವರು ಸರ್ವೆಂಟ್ ಅಂತ ಬರಿತಾ ಇದ್ರು. ಇಂಥವರು ಸಾವರ್ಕರ್ ಅಂತವರೇ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಇತಿಹಾಸವನ್ನ ಒಂದು ರೀತಿ ನೋಡುವ ಕ್ರಮ ಇದು. RSSಗೆ ಈ ರೀತಿಯಾದಂಥ ಒಂದು ನೋಡುವ ಕ್ರಮ ಇದೆ. ಅವರು ಯಾವತ್ತೂ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಆದರೂ ಕೂಡ ತಾವೇ ನಿಜವಾಗಿ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು. ಅಥವಾ ಇನ್ನೂ ಕೆಲವರು ನಟಿಮಣಿಗಳೆಲ್ಲ ಹೇಳ್ತಾರೆ ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದೆ 2014ಕ್ಕೆ ಅಂತಾರೆ. ಅದು ಬೇರೆ ಪ್ರಶ್ನೆ. ಅವೆಲ್ಲ ನಿಮ್ಮ ವ್ಯಕ್ತಿಗತ ಅಭಿಪ್ರಾಯ. ಸಮಾಜದಲ್ಲಿ ಎರಡು ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ. ಸಾವರ್ಕರ್ ಅವರು ಇನ್ಫ್ಯಾಕ್ಟ್ ಇತಿಹಾಸದ ಎಲ್ಲ ದಾಖಲೆಗಳಿರೋದು, ನಾವು ಸುಮಾರಷ್ಟು ಸಾವರ್ಕರ್ ಬಗ್ಗೆ ಈ ಬಗ್ಗೆ ಎಪಿಸೋಡ್ಗಳು ಮಾಡಿದ್ದೀವಿ.
ಯಾವ ರೀತಿ ಸಾವರ್ಕರ್ ಅವರಿಗೆ ಸ್ವಾತಂತ್ರ್ಯದ ಇಷ್ಟವೇ ಇರಲಿಲ್ಲ, ಅವರು ಬ್ರಿಟಿಷರು ಇರಬೇಕು ಅಂತ ಬಯಸಿದ್ರು, ಹಿಂದೂಗಳು ಗಟ್ಟಿಯಾದ ಮೇಲೇನೆ ಬ್ರಿಟಿಷರು ಬಿಟ್ಟು ಹೋಗ್ಬೇಕು ಅಂತ ಬಯಸಿದ್ರು. ಬ್ರಿಟಿಷರಿಗೆ ಎಲ್ಲ ರೀತಿಯ ಸಹಕಾರ ಮಾಡಿದ್ರು. ಕ್ವಿಟ್ ಇಂಡಿಯಾದಲ್ಲಿ ಭಾರತದ ಇಡೀ ಜನತೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಹೋರಾಟ ಮಾಡ್ತಿದ್ರೆ ಇವರು ಅವ್ರ ಜೊತೆ ಕೈಗೂಡಿಸ್ಕೊಂಡು ರಾಜ್ಯಭಾರ ಮಾಡ್ತಿದ್ರು. ಇವೆಲ್ಲವೂ ಕೂಡ ಇತಿಹಾಸದ ಸಂಗತಿ. ಸರಿ, ಅದಕ್ಕೆ ತದ್ವಿರುದ್ಧವಾಗಿ ನಿಮಗೆ ಮತ್ತೊಂದೇನೋ ಸಮಾಜದಲ್ಲಿ ಇನ್ನೊಂದು ಅಭಿಪ್ರಾಯ ಇದೆ. ನೀವು ಸುಪ್ರೀಂ ಕೋರ್ಟಲ್ಲಿ ಕೂತ್ಕೊಂಡು ಇತಿಹಾಸದಲ್ಲಿ ಯಾವುದು ತಪ್ಪು ಯಾವುದು ಸರಿ ಅಂತ ತೀರ್ಮಾನ ಮಾಡುವುದು ಸುಪ್ರೀಂ ಕೋರ್ಟಿನ ಕೆಲಸ ಅಲ್ಲ, ಅದು ಇತಿಹಾಸ ತಜ್ಞರು ಮಾಡಬೇಕಾಗಿರೋ ಕೆಲಸ. ಅದು ರಾಜಕೀಯ ಕಣದಲ್ಲೇ ಬಗೆಹರಿಯುತ್ತೆ. ಗೆದ್ದವರು ಇತಿಹಾಸ ಬರೀತಾರೆ, ಸೋತವರು ಮತ್ತೆ ಗೆದ್ದಾದ್ಮೇಲೆ ಅವರ ಇತಿಹಾಸವನ್ನು ಪುನರ್ನಿರ್ವಚನ ಮಾಡ್ತಾರೆ. ಅದೊಂದು ರಾಜಕೀಯ ಪ್ರಕ್ರಿಯೆ. ಸಂವಿಧಾನಬದ್ಧವಾಗಿ ಒಂದು ಸುಪ್ರೀಂ ಕೋರ್ಟು ಸಾವರ್ಕರ್ರು ದೇಶಪ್ರೇಮಿಯ ದೇಶದ್ರೋಹಿಯ ಅಂತಂದ್ಬಿಟ್ಟು ತೀರ್ಮಾನ ಮಾಡುವುದಕ್ಕೆ ಕೂತಿರೋದಲ್ಲ. ಅಲ್ಲಿ ಒಂದು ಇತಿಹಾಸದ ಒಂದು ಸಂಗತಿಯನ್ನ ಭಾಷಣದ ಭಾಗವಾಗಿ, ಯಾಕಂದ್ರೆ ಇತಿಹಾಸ ಒಂದು ರಾಜಕೀಯ ಪಕ್ಷ ಹೌದು, ಈ ರೀತಿಯ ಸಾವರ್ಕರ್ ಮಾದರಿಯಾದಂಥ ಹಿಂದುತ್ವ ಏನಿದೆ ಆ ಹಿಂದುತ್ವ ಭಾರತದ ಸ್ವಾತಂತ್ರ್ಯಕ್ಕೆ ವಿರೋಧಿಯಾಗಿತ್ತು, ಅದಕ್ಕೆ ತದ್ವಿರುದ್ಧವಾಗಿಯೇ ನಾವು ಈ ರೀತಿ ಕಾರ್ಯಕ್ರಮಗಳನ್ನ ಇಟ್ಟಿದ್ದೀವಿ ಅಂತ ಹೇಳೋದು ಭಾರತದ ಸಂವಿಧಾನದ ಭಾಗವಾಗಿ ಅತ್ಯಂತ ಸಂವಿಧಾನೋಚಿತವಾದದ್ದು ಮತ್ತು ಅದು ರಾಜಕೀಯ ಪಕ್ಷದ ಹಕ್ಕು. ಆದರೆ ಹಂಗೆ ಮಾಡಿ ಕಾಂಗ್ರೆಸ್ ನಿಜಕ್ಕೂ ಕೂಡ ಸಂಪೂರ್ಣವಾಗಿ ಬಿಜೆಪಿಗೆ ವಿರುದ್ಧವಾದಂಥ ನೀತಿಗಳನ್ನು ಅನುಸರಿಸ್ತಿದೆಯಾ? ಅದು ಮತ್ತೊಂದು ಚರ್ಚೆ. ಆದರೆ ಆ ಚರ್ಚೆನಲ್ಲಿ ಕಾಂಗ್ರೆಸ್ ಕೂಡ ಈ ಥರ ಇವರ ಬಿಜೆಪಿಯ ರೀತಿಯಲ್ಲೇ ಮಾತಾಡ್ತದೆ ಅಂತ ಜನ ಒಂದು ತೀರ್ಪು ಕೊಡಬೇಕು. ಸುಪ್ರೀಂ ಕೋರ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ. ಸುಪ್ರೀಂ ಕೋರ್ಟು ಇತಿಹಾಸ ತಜ್ಞರಲ್ಲ ಮತ್ತು ಇದ್ದ ವಿಷಯ ಸಾವರ್ಕರ್ ದೇಶಪ್ರೇಮಿಯೋ ಅಲ್ವೋ ಅನ್ನೋ ವಿಷಯ ಅಲ್ಲ, ಆಗಲೂ ಕೂಡ ಇದ್ದದ್ದು. ಹೀಗಾಗಿ ಇವತ್ತು ಸಂವಿಧಾನದ ಅತ್ಯಂತ ಪ್ರಮುಖವಾದಂಥ ನ್ಯಾಯಾಂಗಗಳಲ್ಲಿ ಕೂತ್ಕೊಳ್ತಿರುವಂಥ ನ್ಯಾಯಾಧೀಶರು ಸಂವಿಧಾನಬದ್ಧವಾಗಿದ್ದಾರೋ ಮೋದಿಬದ್ಧವಾಗಿದ್ದಾರೋ ಅಂತ ಒಂದು ದೊಡ್ಡ ಪ್ರಶ್ನೆ ಬರ್ತದೆ. ಇನ್ಫ್ಯಾಕ್ಟ್ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ಕಾಲದಲ್ಲಿ ಇದ್ದಾಗ ಒಂದು ದೊಡ್ಡ ಚರ್ಚೆ ಇತ್ತು, ನಮ್ಮ ದೇಶದಲ್ಲಿರೋದು ಕಾನ್ಸ್ಟಿಟ್ಯೂಷನಲ್ ಜುಡಿಷಿಯರಿಯೋ ಕಮಿಟೆಡ್ ಜುಡಿಷಿಯರಿಯೋ, ಅಂದರೆ ಸಂವಿಧಾನಬದ್ಧ ನ್ಯಾಯಾಂಗವಿದೆಯೋ ಅಥವಾ ಒಂದು ರಾಜಕೀಯ ಪಕ್ಷಕ್ಕೆ ಅಥವಾ ಒಬ್ಬ ಪ್ರಧಾನಮಂತ್ರಿಗೆ ಬದ್ಧವಾದಂಥ ನ್ಯಾಯಾಂಗವಿದೆಯೋ. ಕಮಿಟೆಡ್ ಜುಡಿಷಿಯರಿ ಒಂದು ಸರ್ವಾಧಿಕಾರ ಇರುವಂತಹ ದೇಶಗಳಲ್ಲಿ ಮಾತ್ರ ಇರುತ್ತೆ. ಒಂದು ಕಾನ್ಸ್ಟಿಟ್ಯೂಷನಲ್ ಜುಡಿಷಿಯರಿ ಅದರಲ್ಲಿರೋ ನ್ಯಾಯಾಧೀಶರಿಗೆ ಯಾವುದೇ ನೂರು ಅಭಿಪ್ರಾಯ ಇದ್ರೂ ಕೂಡ, ಜಸ್ಟಿಸ್ ಕೃಷ್ಣಯ್ಯರ್ ಇದನ್ನು ತುಂಬಾ ಚೆನ್ನಾಗಿ ಹೇಳ್ತಾರೆ, ಸ್ವತಂತ್ರ ನ್ಯಾಯಾಂಗ ಅಂದ್ರೆ ಅರ್ಥ ಏನು? ಪ್ರತಿಯೊಬ್ಬ ನ್ಯಾಯಾಧೀಶರು ಸರ್ಕಾರದಿಂದ ಸ್ವತಂತ್ರವಾಗಿರಬೇಕು, ಇತರ ಸಮಾಜದ ಇತರ ಶಕ್ತಿಗಳಿಂದ ಸ್ವತಂತ್ರವಾಗಿರಬೇಕು ಮಾತ್ರ ಅಲ್ಲ, ತನ್ನದೇ ಪೂರ್ವಾಗ್ರಹಗಳಿಂದಲೂ ಸ್ವತಂತ್ರವಾಗಿರಬೇಕು. ಆ ಪೀಠದಲ್ಲಿ ಕೂತಾಗ ಸಂವಿಧಾನಬದ್ಧ ಯಾವುದೋ ಅದನ್ನು ಮಾತ್ರ ಮಾಡಬೇಕು.
ನಿವೃತ್ತಿಯಾದ ನಂತರ ಎಲ್ಲರಿಗೂ ಇರುವ ಹಕ್ಕಿನಂತೆ ನಿಮಗೂ ಒಂದು ಹಕ್ಕಿರುತ್ತೆ, ಅದು ಬೇರೆ ಪ್ರಶ್ನೆ. ಪೀಠದಲ್ಲಿ ಕೂತಾಗ ನಿಮ್ಮ ಸೈದ್ಧಾಂತಿಕ ತಿಳುವಳಿಕೆಗಳು ಅಲ್ಲಿಗೆ ಬರಬಾರದು. ಆದ್ದರಿಂದಲೇ ಒಬ್ಬ ನ್ಯಾಯಾಧೀಶರನ್ನಾಗಿ ಆಯ್ಕೆ ಮಾಡಬೇಕಾದ್ರೆ ಇವೆಲ್ಲವನ್ನೂ ಕೂಡ ಸೀನಿಯಾರಿಟಿ, ನ್ಯಾಯ ಪರಿಣಿತಿ ಮಾತ್ರವಲ್ಲದಿರ ಎಷ್ಟು ಸೂಕ್ತರು ತಮ್ಮ ಪೂರ್ವಾಗ್ರಹಗಳಿಂದ ಮುಕ್ತರಾಗಿ ಜನರಿಗೆ ನ್ಯಾಯ ಒದಗಿಸುವುದಕ್ಕೆ ಅನ್ನೋದು ತುಂಬ ಮುಖ್ಯವಾದ ವಿಷಯ ಆಗುತ್ತೆ. ಆದರೆ ಕಳೆದ 15-20 ವರ್ಷಗಳಲ್ಲಿ ನ್ಯಾಯಾಧೀಶರೇ ನ್ಯಾಯಾಧೀಶರನ್ನ ಆಯ್ಕೆ ಮಾಡ್ತಾರೆ. ಅದೊಂದು ದೊಡ್ಡ ದೋಷಯುಕ್ತವಾದಂಥ ಒಂದು ಪದ್ಧತಿ ನಮ್ಮಲ್ಲಿದೆ, ಕೊಲೇಜಿಯಂ ಪದ್ಧತಿ. ಆದರೆ ಅದರಲ್ಲೂ ಕೂಡ ಸರ್ಕಾರ ಹೇಳೋರ್ನ, ಸರ್ಕಾರಕ್ಕೆ ವಿರುದ್ಧವಾದವ್ರನ್ನ ಅವರು ಪೀಠದ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನಾಗಕ್ಕೆ ಬಿಡೋದಿಲ್ಲ. ಸರ್ಕಾರಕ್ಕೆ ಪರವಾಗಿರೋರ್ನ ಅವ್ರದೇ ಒಂದು ಕ್ಲೌಟನ್ನು ಮಾಡಿಕೊಂಡು ಪದೇ ಪದೇ ಅವರೇ ಆಯ್ಕೆ ಆಗೋಂಗೆ ಮಾಡ್ತಾರೆ. ಈ ಪ್ರಕ್ರಿಯೆಯಲ್ಲಿ ನಿನ್ನೆ ಒಂದು ಪತ್ರಿಕೆನಲ್ಲಿ ಬಂದಿದೆ, ನೀವು ನೋಡ್ಬೋದು, ಮುಂಬೈನಲ್ಲಿ ಬಿಜೆಪಿಯ ಅಧಿಕೃತ ವಕ್ತಾರೆಯಾಗಿದ್ದಂಥ ಆರತಿ ಅನ್ನೋರನ್ನ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ ನೇಮಕ ಮಾಡಿದೆ. 2 ವರ್ಷಗಳ ಹಿಂದೆ ವಿಕ್ಟರಿ ಗೌರಿ ಅಂತ ಅಂದ್ಬಿಟ್ಟು ಒಬ್ಬರಿದ್ರು, ವಿಕ್ಟೋರಿಯಾ ಗೌರಿ ಅಂತೇಳಿ, ಅವರು ಕೂಡ ಬಿಜೆಪಿನ ಮೈ ಬಿ ಚೌಕಿದಾರ್ ಅನ್ನೋದೇ ಅವರ ಟ್ವಿಟರ್ ಹ್ಯಾಂಡಲ್ ಆಗಿತ್ತು. ಅವರನ್ನು ಕೂಡ ಹೈಕೋರ್ಟಿನ ನ್ಯಾಯಾಧೀಶರು ಮಾಡಿದ್ರು. ಇದರ ಮುಂದುವರಿಕೆಯ ಭಾಗವಾಗಿ ಉತ್ತರ ಪ್ರದೇಶದಲ್ಲಿ ನೀವು ನೋಡಿರ್ಬೋದು, ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಬಿಜೆಪಿ RSS ಥರನೇ ಮಾತಾಡಿ ಇವತ್ತು ಅವ್ರ ಮೇಲೂ ಕೂಡ ಇಂಪೀಚ್ಮೆಂಟ್ ಮೋಷನ್ ಇರೋದನ್ನು ನೀವು ನೋಡ್ಬೋದು. ಇಡೀ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳಲ್ಲಿ ಈ ರೀತಿಯ ನ್ಯಾಯಾಧೀಶರು, ಅಂದರೆ ಸಂವಿಧಾನಬದ್ಧ ನ್ಯಾಯಾಧೀಶರಲ್ಲ, ರಾಜಕೀಯ ನ್ಯಾಯಾಧೀಶರು ಹೆಚ್ಚಾಗ್ತಾ ಇದ್ದಾರೆ ಅನ್ನೋದನ್ನ ಇದನ್ನ ಡಾಕ್ಟರ್ ಮೋಹನ್ ಗೋಪಾಲ್ ಅಂತೇಳಿ ಈ ದೇಶದ ಅತಿ ದೊಡ್ಡ ನ್ಯಾಯಾಂಗ ತಜ್ಞರು ಅವರು ಮಾಡಿರುವಂಥ ಒಂದು ಸಂಶೋಧನೆಯಲ್ಲೂ ಕೂಡ ಅಧ್ಯಯನ ವರದಿಯೂ ಕೂಡ ಇದೇ ಹೇಳುತ್ತೆ. ವಿಶೇಷವಾಗಿ ಮೋದಿಯವರು ಅಧಿಕಾರಕ್ಕೆ ಬಂದಾದ ಮೇಲೆ ನಮ್ಮ ದೇಶದಲ್ಲಿ ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಸ್ ಅಂತ ಏನು ಕರಿತೀವಿ, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು, ಅದರಲ್ಲಿ ಸಂವಿಧಾನ ನಿಷ್ಠರಾಗಿ ನಡೆದುಕೊಳ್ಳುವುದಕ್ಕಿಂತ ಸಂವಿಧಾನಕ್ಕೆ ಮೀರಿದ ಹಿಂದುತ್ವವಾದಕ್ಕೆ ನಿಷ್ಠರಾಗಿ ನಡೆದುಕೊಳ್ಳುವಂತಹ ಬಗೆಯಾದಂಥ ನ್ಯಾಯಾಧೀಶರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗೆ ಜಾಸ್ತಿ ಆದಾಗ ಏನಾಗುತ್ತೆ, ಈ ರೀತಿಯಾಗಿ ಪೀಠದಲ್ಲಿ ಕೂತವರು ಸಂವಿಧಾನಕ್ಕಿಂತ ಜಾಸ್ತಿ ಒಬ್ಬ ಪ್ರಧಾನಮಂತ್ರಿ, ಒಂದು ರಾಜಕೀಯ ಪಕ್ಷ ಅವರನ್ನು ಓಲೈಸುತ್ತಿದ್ದಾರೋ ಎಂತ ಅನುಮಾನ ಬರುವಂತಹ ನ್ಯಾಯಾದೇಶಗಳನ್ನೇ ಕೊಡುವಂಥದ್ದು ಹೆಚ್ಚು ಹೆಚ್ಚು ನಡೆಯುತ್ತೆ. ಹೀಗಾಗಿ ಇವತ್ತು ಈ ದೇಶದ ಪ್ರಜಾತಂತ್ರದ ಬಗ್ಗೆ ಕಾಳಜಿ ಉಳ್ಳ ಎಲ್ಲರೂ ಕೂಡ, ಇದು ರಾಹುಲ್ ಗಾಂಧಿ ಪರವಾದಂಥ ವಿಷಯ ಅಲ್ಲ, ಕಾಂಗ್ರೆಸ್ ಪರವಾದಂಥ ವಿಷಯ ಅಲ್ಲ, ಸಮಕಾಲೀನದ ಕಂತುಗಳನ್ನು ನೋಡ್ತಿರೋರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಇವತ್ತು ಈ ದೇಶ ಈ ಪರಿಸ್ಥಿತಿಗೆ ಬರುವುದಕ್ಕೆ ಕಾಂಗ್ರೆಸ್ಸು ಯಾವತ್ತಿಗೂ ಕೂಡ ಸೆಕ್ಯುಲರಿಸಮ್ನಾಗ್ಲಿ ಸೋಷಿಯಲಿಸಮ್ನಾಗ್ಲಿ ಕಟಿಬದ್ಧವಾಗಿ ಆಚರಣೆಗೆ ತರದಿರುವುದೇ ಹಾಗೂ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಹಿಂದುತ್ವವಾದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದಕ್ಕೇನೆ ಇವತ್ತು BJP, RSS, Sangh Parivar Hindutva ಸಂವಿಧಾನವನ್ನು ಮೀರಿ ಬೆಳೀತಾ ಇದೆ. ಆದ್ದರಿಂದ ಕಾಂಗ್ರೆಸ್ ಕಾರಣ, BJP ಪರಿಣಾಮ. BJPಗೆ ಕಾಂಗ್ರೆಸ್ ಒಂದು ಪರ್ಯಾಯ ಮಾರ್ಗವನ್ನು ಪರಿಹಾರವನ್ನು ಕೊಡುತ್ತೆ ಅನ್ನೋ ರೀತಿಯಲ್ಲಿ ನಾವಿಲ್ಲ. ಸೊ ಹೀಗಾಗಿ ಇದು ರಾಹುಲ್ ಗಾಂಧಿ ಕಾಂಗ್ರೆಸ್ ಬಗ್ಗೆ ಅಲ್ಲ. ಆದರೆ ಒಂದು ಫ್ಯಾಶಿಸಮ್ ಅಂತ ನಾವು ಕರೆದಾಗ ಅದು ಕೇವಲ ಒಂದು ಶಾಸಕಾಂಗಕ್ಕಲ್ಲ, ಇಡೀ ನ್ಯಾಯಾಂಗ, ಕಾರ್ಯಾಂಗ ಎಲ್ಲದರಲ್ಲೂ ಕೂಡ ಒಂದು ನಿರ್ದಿಷ್ಟ ಬಗೆಯ ರಾಜಕೀಯ ತಿಳುವಳಿಕೆ. ಅದು ಹೆಂಗೆ ಕಾರ್ಪೊರೇಟ್ ಪರ ಇರುತ್ತೆ, ಒಂದು ಧರ್ಮದ ಮದೋನ್ಮಾದದ ಪರ, ಧರ್ಮದ ಪರವೂ ಅಲ್ಲ, ಹಿಂದೂ ಧರ್ಮದ ಪರವೂ ಅಲ್ಲ, ಇದು ಧರ್ಮದ ಮದೋನ್ಮಾದದ ರಾಜಕಾರಣ ಏನಿದೆ ಅದರ ಪರವಾಗಿ ನ್ಯಾಯಾಂಗವೇ ಬದಲಾಗ್ಬಿಟ್ರೆ, ಕಾರ್ಯಾಂಗವೇ ಬದಲಾಗ್ಬಿಟ್ರೆ, ಸಮಾಜದಲ್ಲಿ ಆ ರೀತಿ ಒಂದು ವಿಷಯ ಬರುವುದನ್ನೇ ನಿಲ್ಲಿಸ್ತಾ ಹೋದರೆ ಆ ಸಮಾಜ ಅತ್ಯಂತ ಕಾರ್ಗತ್ತಲಿಗೆ ಹೋಗಬೇಕಾಗುತ್ತೆ. ಅದು ಲಾರ್ಜರ್ ಒಂದು ವಿಷಯ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಈ ದೇಶದ ಪ್ರಜಾತಂತ್ರ ಉಳಿಸಿಕೊಳ್ಳಲು ಬಯಸುವ ಪ್ರತಿಯೊಬ್ಬರೂ ಕೂಡ ನ್ಯಾಯಾಂಗ ಈ ರೀತಿ ಒಂದು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ ಆಗುವುದರ ಬದಲಿಗೆ ಒಂದು ಕಮಿಟೆಡ್ ಕೋರ್ಟ್, ಅದು ಒಂದು ಪಾಲಿಟಿಕ್ಸ್ಗೆ ಕಮಿಟೆಡ್ ಕೋರ್ಟ್ ಆಗ್ತಾ ಇರೋದ್ರ ಬಗ್ಗೆ ಅರಿವನ್ನು ಮೂಡಿಸಬೇಕು ಮತ್ತು ಖಂಡಿಸಬೇಕು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇತ್ತೀಚೆಗೆ ಬರ್ತಿರುವಂಥ ನೀವು ನೋಡಿ, ಇವರೇನು ಹೇಳ್ತಾರೆ, ಚೈನಾ ಬಗ್ಗೆ ಮಾತಾಡಬೇಡಿ, ಬೇಕಾದ್ರೆ ಸಂಸತ್ನಲ್ಲಿ ಮಾತಾಡ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬೇಡಿ. ಇನ್ನೊಬ್ಬ ಜಡ್ಜು, ಬಾಂಬೆ ಜಡ್ಜ್ ಹೇಳ್ತಾರೆ, ಇಲ್ಲಿ ಪ್ಯಾಲೆಸ್ತೈನ್ಗೆ ಸೌಹಾರ್ದತೆಯನ್ನ ಸೂಚಿಸುವುದಕ್ಕೆ ನಾವು ಬಹಿರಂಗ ಸಭೆ ಮಾಡ್ತೀವಿ ಅಂತಂದ್ರೆ ಪ್ಯಾಲೆಸ್ತೈನ್ ಬಗ್ಗೆ ಮಾತಾಡಬೇಡಿ, ಚರಂಡಿ ಬಗ್ಗೆ ಮಾತಾಡ್ಕೊಳ್ಳಿ ಅಂತಾರೆ. ಬೆಂಗಳೂರಿನ ಒಬ್ಬರು ಜಡ್ಜ್ ಹೇಳ್ತಾರೆ, ಧರ್ಮಸ್ಥಳದ ಬಗ್ಗೆ ಮಾತಾಡದಲ್ಲ ಉಸಿರೆತ್ತಬೇಡಿ ಅಂತಾರೆ. ಇವರೆಲ್ಲರೂ ಕೂಡ ಸಂವಿಧಾನದಲ್ಲಿ ಕೊಟ್ಟಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಾರ್ವಜನಿಕರಿಗಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಸರ್ಕಾರ ಏನಾದರೂ ಹತ್ತಿಕ್ಕಿದ್ರೆ ಅದನ್ನ ರಕ್ಷಣೆಗಿರುವವರು ಈ ಕೋರ್ಟ್ಗಳು. ಅವರೇ ಮುಂದೆ ನಿಂತು ಇದನ್ನ ಮಾಡಿಕೊಡುದು ಮಾಡಬಾರ್ದು ಅಂತ ಸರ್ಕಾರಕ್ಕಿಂತ ಸರ್ವಾಧಿಕಾರಿಗಳಾಗಿ ಮಾಡುವಂಥದ್ದು ಪರಿಸ್ಥಿತಿ ಏನಿದೆ, ಇದು ತುಂಬಾ ಭೀಕರವಾದಂಥ ಭವಿಷ್ಯವನ್ನ ನಮ್ಮ ಮುಂದೆ ಇರೋದು ಸೂಚಿಸುತ್ತೆ. ಇನ್ನು ಚೀನಾದ ನಿರ್ದಿಷ್ಟ ವಿಷಯಕ್ಕೆ ಬರುವುದಾದರೆ, ಚೀನಾ ಭಾರತದ ಭೂಭಾಗವನ್ನು ಆಕ್ರಮಣ ಮಾಡ್ಕೊಳ್ತಿದೆ ಅಂತ ರಾಹುಲ್ ಗಾಂಧಿ ಹೇಳುವುದಕ್ಕೆ ಬಹಳ ಮುಂಚೆಯೇ ತೈಪಾಂಗ್ ಘಾವೋ ಅನ್ನುವಂತಹ ಅರುಣಾಚಲ್ ಪ್ರದೇಶದ ಬಿಜೆಪಿಯ MP 2019ರಿಂದಲೂ ನಿರಂತರವಾಗಿ ಅರುಣಾಚಲ್ ಪ್ರದೇಶದ ಟವಾಂಗ್ ಪ್ರಾಂತ್ಯದಲ್ಲಿ ನಿರಂತರವಾಗಿ ಚೈನಾ ಆಕ್ರಮಣ ಮಾಡ್ಕೊಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಚೈನಾ ಭಾರತದ ಗಡಿ ಸಮಸ್ಯೆ ಬಗ್ಗೆ ಬಂದಾಗ ಇದರಲ್ಲಿ ಸುಮಾರಷ್ಟು ಸಂದಿಗ್ಧ ರೂಪದಲ್ಲಿದೆ. ನಿರ್ದಿಷ್ಟವಾಗಿ ಯಾವುದು ಗಡಿಭಾಗ ಯಾವುದಿಲ್ಲ ಅನ್ನೋದು ಇನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ಮಾತುಕತೆ ಆಡಿ ಬಗೆಹರಿಸ್ಕೊಳ್ಬೇಕು. ಮೊದಲು 2014ಕ್ಕೆ ಬಂದಾಗ ಮಾತುಕತೆ ಆಡ್ತೀವಿ ಅಂತ ಮುಂದೊಡಗು ಪ್ರಾರಂಭಿಸಿದ್ದಂಥ ಮೋದಿ ಸರ್ಕಾರ ಅದಾದಮೇಲೆ ಸಂಪೂರ್ಣ ಅಮೆರಿಕ ಪರವಾದಂಥ ವಿದೇಶಾಂಗ ನೀತಿಯನ್ನ ಸಂಪೂರ್ಣವಾಗಿ ಮಾಡ್ಕೊಂಡಾದ್ಮೇಲೆ ಅಮೆರಿಕ ಪರವಾಗಿ ಚೈನಾದ ವಿರುದ್ಧ ಏಷ್ಯಾದ ಕಡೆ ಅಮೆರಿಕ ಅನ್ನೋ ಸಾಮ್ರಾಟನ ಸಾಮಂತನಾಗಿ ಕೆಲಸ ಮಾಡಕ್ಕೆ ಶುರು ಮಾಡಿದಾಗ ಈ ರೀತಿಯ ಘರ್ಷಣೆಗಳು ಚೀನಾದ ಜೊತೆಗೂ ಹೆಚ್ಚಾಗ್ತಾ ಇದ್ದಾವೆ. 2017ರಲ್ಲಿ ಇದೇ ಭೂಭಾಗದಲ್ಲಿ ಭೂತಾನ್ನ ಗಡಿ ಭಾಗದಲ್ಲಿರೋ ಡೋಕ್ಲಾಮ್ ಅನ್ನುವ ಕಡೆ ದೊಡ್ಡ ಒಂದು ಸಂಘರ್ಷ ನಡೆದಿದ್ದು ನಿಮಗೆ ಗೊತ್ತಿರ್ಬೋದು. ಈಗಾಗಲೇ ಸ್ಯಾಟಲೈಟ್ ಪಿಕ್ಚರ್ಗಳೆಲ್ಲವೂ ಕೂಡ ಹೇಳೋ ಹಾಗೆ ಅರುಣಾಚಲ್ ಪ್ರದೇಶದಲ್ಲಿ ಅವರು ಡ್ಯಾಮ್ ಕಟ್ತಿದ್ದಾರೆ, ಹಳ್ಳಿಗಳನ್ನು ಕಟ್ತಾ ಇದ್ದಾರೆ, ದೊಡ್ಡ ಬಗೆಯ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕಟ್ಕೋತಾ ಇದ್ದಾರೆ. ಅದು ಬಫರ್ ಝೋನ್ ಆಗಬೇಕಾಗಿತ್ತು. ಅಲ್ಲವ್ರು ಕಟ್ಟೋದನ್ನ ಅಧಿಕೃತವಾಗಿ ಆಕ್ಷೇಪಣೆ ಮಾಡೋಕ್ಕಾಗಲ್ಲ, ಆದರೆ ಮಾತುಕತೆ ಮತ್ತು ಸೌಹಾರ್ದ ಸಂಬಂಧವಿದ್ದಿದ್ರೆ ಅದು ಬಫರ್ ಝೋನ್ ಆಗಿ ಉಳಿತಿತ್ತು. ಯಾರು ಏನು ಮಾಡ್ದಿರಾ, ಅದರಿಂದ ಆ ಕಡೆಗೆ ನೀವು ಮಾಡ್ಕೊಳ್ಳಿ, ಇದರಿಂದ ಈ ಕಡೆ ನಾವು ಮಾಡ್ಕೋತೀವಿ, ಈ ಭೂಭಾಗವನ್ನ ಯಾರಿಗೂ ಸೇರದ ಪ್ರದೇಶವನ್ನಾಗಿ ಶಾಂತಿಯಾಗಿ ಕಾಪಾಡ್ಕೊಳ್ಳೋಣ ಅನ್ನೋದು ಮಾಡ್ಬೋದಾಗಿತ್ತು. ಆದರೆ ಯಾವಾಗ ಮೋದಿಯ ಸರ್ಕಾರ ಸ್ವಪ್ರತಿಷ್ಠೆಯ ಕಾರಣಕ್ಕಾಗಿ ಸಂಪೂರ್ಣವಾಗಿ ಚೈನಾ ವಿರೋಧಿ ನಿಲುವನ್ನ, ಅಮೆರಿಕ ಪರ ನಿಲುವನ್ನ ಹೊತ್ತು ಚೈನಾ ವಿರುದ್ಧ ಹಲವಾರು ಬಗೆಯ ಕಾರ್ಟೋಗ್ರಫಿಕ್ ಅಗ್ರೆಷನ್ ಅಂತಾರೆ, ಅಂದ್ರೆ ಭೂಪಟವನ್ನೇ ಬದಲಾಯಿಸುವ ರೀತಿ. ಉದಾಹರಣೆಗೆ ಆರ್ಟಿಕಲ್ 370 ರದ್ದಾದಾಗ, ಮೊನ್ನೆ ಅದರ 5ನೇ ವರ್ಷವೂ ಕೂಡ ಆಯಿತು, ರದ್ದಾದಾಗ ದೊಡ್ಡ ಮಟ್ಟದಲ್ಲಿ ಅಕ್ಸಾಯ್ ಚಿನ್ ಪ್ರದೇಶ ಎಲ್ಲವೂ ಕೂಡ ಭಾರತಕ್ಕೆ ಸೇರಿದ್ದು ಅಂತ ತೋರಿಸ್ಕೊಂಡಿದ್ದು. ಇದು ಮಾತುಕತೆಯ ಮೂಲಕ ಬಗೆಹರಿಸ್ಕೋಬೇಕಾಗಿತ್ತು. ಇದ್ರ ಮೇಲೆ ನೀವು ಹಾಗಾದ್ರೆ ಚೈನಾ ಮೇಲೆ ಯುದ್ಧ ಮಾಡಿ ಅಕ್ಸಾಯ್ ಚಿನ್ನ ಮೋದಿ ಸರ್ಕಾರ ವಶಪಡಿಸ್ಕೊಳ್ಳುತ್ತಾ ಅಂತಂದ್ರೆ, ಜೈಶಂಕರ್ ಭಾರತದ ಮೋದಿ ಸರ್ಕಾರದ ವಿದೇಶಾಂಗ ಮಂತ್ರಿ ಚೈನಾ ಬಗ್ಗೆ ಯುದ್ಧದ ಮಾತು ಆಡಲು ನಾವು ಶಕ್ತರಲ್ಲ, ಅವರು ನಮಗಿಂತ 5 ಪಟ್ಟು ಹೆಚ್ಚಿನ ಆರ್ಥಿಕ ಶಕ್ತಿ ಹೊಂದಿದ್ದಂಥವರು, ಅವರ ಬಗ್ಗೆ ನಾವು ಯುದ್ಧದ ಮಾತಾಡುವುದೇ ಇಲ್ಲ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊನ್ನೆ ಆಪರೇಷನ್ ಸಿಂಧೂರ ಪಾಕಿಸ್ತಾನ ಜೊತೆ ನಾವು ಮಾಡಿದಂಥ ಯುದ್ಧದಲ್ಲೂ ಕೂಡ ಚೈನಾದ ಕ್ಷಿಪಣಿ ಮತ್ತು ಚೈನಾದ ಜೆಟ್ಗಳೇ ನಮ್ಮ ಸುಮಾರು 5 ರಫೇಲ್ ಜೆಟ್ಗಳನ್ನು ಉಳಿಸಿರಬಹುದು ಅಂತಿದೆ ಮತ್ತು ಅದು ಆಪರೇಷನ್ ಸಿಂಧೂರವನ್ನ ದಿಢೀರನೆ ಹಿಂತೆಗೆದುಕೊಳ್ಳುವುದಕ್ಕೆ ಒಂದು ಕಾರಣವೂ ಆಗಿರ್ಬೋದು ಅನ್ನೋದು ಚರ್ಚೆನಲ್ಲಿದೆ. ಅವೆಲ್ಲ ಇರಲಿ, ಆದರೆ ಚೈನಾ ಮತ್ತು ಭಾರತ ಈ ಒಂದು ದೋಷಯುಕ್ತ ವಿದೇಶಾಂಗ ನೀತಿಯ ಕಾರಣಕ್ಕಾಗಿ ಚೈನಾ ಒಂದು ಆಕ್ರಮಣಕಾರಿಯಾಗಿ ಈ ಹಿಂದೆ ಏನು ಮಾತುಕತೆಯ ಮೂಲಕ ಬಗೆಹರಿಸ್ಕೋಬಹುದಾಗಿತ್ತು ಅನ್ನೋ ವಿಷಯಗಳನ್ನ ಆಕ್ರಮಣಕಾರಿಯಾಗಿ ಒಂದು ಹೆಜ್ಜೆ ಮುಂದೆ ಬಂದಿದೆ. ಅದರ ಭಾಗವಾಗಿಯೇ 2020ರ ಗಾಲ್ವಾನ್ನಲ್ಲಿ, 2020ರ ಜೂನ್ನಲ್ಲಿ ಗಾಲ್ವಾನ್ ಪ್ರಾಂತ್ಯದಲ್ಲಿ, ಅದು ಲಡಾಖ್ ಪ್ರದೇಶದಲ್ಲಿ ಬರುತ್ತೆ, ಅಲ್ಲೂ ಕೂಡ ಭಾರತದ ಸೈನಿಕರಿಗೂ ಮತ್ತು ಚೈನಾ ಸೈನಿಕರಿಗೂ ಕೂಡ ಮುಷ್ಟಿಯುದ್ಧ ಕೂಡ ನಡೀತು. ಸುಮಾರು 20 ಜನ ಭಾರತದ ಸೈನಿಕರು ಸತ್ರು. ಯಾಕಂತಂದ್ರೆ ಭಾರತದ ಪ್ರಕಾರ ಚೈನಾದವರು ಭಾರತದ ಭೂಭಾಗಕ್ಕೆ ಬಂದಿದ್ರು ಅಕ್ರಮವಾಗಿ, ಚೈನಾದ ಪ್ರಕಾರ ಭಾರತದವರು ಅವರು ಭೂಭಾಗಕ್ಕೆ ಆಕ್ರಮಣವಾಗಿ ಪ್ರವೇಶ ಮಾಡಿದ್ರು. ಯಾಕಂದ್ರೆ ಅಲ್ಲಿರೋ ಪಟ್ಟಿ ಇನ್ನೂ ಕೂಡ ನಿರ್ದಿಷ್ಟತೆ ನಿಖರವಾಗಿ ಗುರುತಿಸಲಾಗಿಲ್ಲ. ಈ ರೀತಿ ಇದ್ದಂಥ ಸಂದಿಗ್ಧತೆಯನ್ನು ಕೂಡ ಮಾತುಕತೆ ಮೂಲಕ ಬಗೆಹರಿಸ್ಕೋಬಹುದಾಗಿತ್ತು. ಅಗ್ರೆಷನ್ಗೆ ಹೋದ ಕಾರಣಕ್ಕಾಗಿ 20 ಜನ ಕಳ್ಕೊಂಡ್ವಿ. ಇವತ್ತು ಏನು ಚೈನಾದವ್ರು ಬಂದರು 2020ರ ಜೂನ್ಗೆ ಅಂತ ನಾವು ಹೇಳ್ತೀವಿ, ಅವ್ರು ಅಲ್ಲಿಂದ ವಾಪಸ್ ಹೋಗಿಲ್ಲ.
ಇದನ್ನೇನಂತ ಕರಿಬೇಕಾಗಾದ್ರೆ? ಮತ್ತು ಇದರ ಬಗ್ಗೆ ಪ್ರಧಾನಮಂತ್ರಿ ಮೋದಿಯವರ ನಿಲುವೇನಿತ್ತು? ಭಾರತದ ಭೂಭಾಗವನ್ನು ಯಾರು ಹಿಂದೆಯೂ ವಶಪಡಿಸಿಕೊಂಡಿರಲಿಲ್ಲ, ಈಗಲೂ ವಶಪಡಿಸಿಕೊಂಡಿಲ್ಲ. ಹಾಗಿದ್ದ ಪಕ್ಷದಲ್ಲಿ 2020ರ ಜೂನ್ ಹಿಂದಿನ ಸ್ಥಿತಿಗೆ ನಾವು ಮರಳಬೇಕು ಅನ್ನೋ ಕಾರಣಕ್ಕಾಗಿ ಭಾರತ ಮತ್ತು ಚೈನಾ ಸೇನಾಧಿಕಾರಿಗಳ ನಡುವೆ 23 ಸುತ್ತು ಮಾತುಕತೆ ಯಾಕೆ ನಡೀತು? ಅವರೆಲ್ಲ ವಾಪಸ್ ಹಿಂದಿನ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ರೆ. ಏನೂ ನಡಿಲೇ ಇಲ್ಲ ಅಂದ್ರೆ 20 ಜನ ಭಾರತದ ಸೈನಿಕರು ಯಾತಕ್ಕೆ ಸತ್ರು? ಇವೆಲ್ಲವೂ ಕೂಡ ನಿಜವಾದ ದೇಶಭಕ್ತರು ಕೇಳಬೇಕಾದ ಪ್ರಶ್ನೆ. ಇದು ರಾಹುಲ್ ಗಾಂಧಿ ಮಾತ್ರ ಕೇಳ್ತಿರೋ ಪ್ರಶ್ನೆ ಅಲ್ಲ, ಅಥವಾ ರಾಹುಲ್ ಗಾಂಧಿಗೆ ಬಿಟ್ಬಿಡ್ಬೇಕಾಗಿರೋ ಪ್ರಶ್ನೆ ಅಲ್ಲ. ಇದು ದೇಶದ ಬಗ್ಗೆ ಆಸಕ್ತಿ ಇರುವ, ಕಾಳಜಿ ಇರುವ ಪ್ರತಿಯೊಬ್ಬರೂ ಕೂಡ. ಯಾಕಂದ್ರೆ ಮೋದಿಯವರ ಆರ್ಥಿಕ ನೀತಿ, ವಿದೇಶಾಂಗ ನೀತಿ, ಕೃಷಿ ನೀತಿ, ಕಾರ್ಮಿಕ ನೀತಿ ಪ್ರತಿಯೊಂದು ಕೂಡ ಕೇವಲ ಕೆಲವು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಮತ್ತು ಈ ಸಂಘ ಪರಿವಾರದ ಸಂಘಟನೆಗಳ ಸೈದ್ಧಾಂತಿಕ ಮತ್ತು ರಾಜಕೀಯ ದೃಷ್ಟಿಕೋನವನ್ನ ಮತ್ತು ಈ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಆರ್ಥಿಕ ಹಿತಾಸಕ್ತಿಯನ್ನ ಈಡೇರಿಸೋದ್ರಲ್ಲಿ ನಿರತವಾಗಿದೆಯೇ ವಿನಃ ಇಡೀ ಭಾರತವನ್ನ, ಇಡೀ ಭಾರತದ 145 ಕೋಟಿ ಜನವನ್ನ ದೊಡ್ಡ ಅತಂತ್ರ ಸ್ಥಿತಿಗೆ ತಳ್ತಿದೆ. ಆದ್ದರಿಂದ ನಿಜವಾದ ದೇಶಭಕ್ತರು ಇದನ್ನ ಪ್ರಶ್ನಿಸಬೇಕು. ಇದೊಂದು ರಾಜಕೀಯ ಪ್ರಕ್ರಿಯೆ. ಭಾರತದ ಸಂಸದೀಯ ಪ್ರಜಾತಂತ್ರದಲ್ಲಿ ಅದನ್ನ ಅರ್ಧಬರ್ಧ ಯಶಸ್ವಿಯಾಗಿಯೋ ಮತ್ತೊಂದು ರೂಪದಲ್ಲೋ ವಿರೋಧ ಪಕ್ಷ ಮಾಡಬೇಕು. ಅದ್ರ ಭಾಗವಾಗಿ ರಾಹುಲ್ ಗಾಂಧಿ ಕೇಳಿದ್ದಾರೆ. ರಾಹುಲ್ ಗಾಂಧಿ ಕೇಳಿದ್ದನ್ನ ಸುಪ್ರೀಂ ಕೋರ್ಟು ದೇಶದ್ರೋಹ ಅಂತ ಹೇಳುವುದಾಗಲಿ, ನಿಮಗೆ ಹೆಂಗ್ ಗೊತ್ತು ಅಂತ ಕೇಳೋದಾಗಲಿ, ಇವೆಲ್ಲ ಮಾಡುವುದು ನೇರವಾಗಿ ಒಂದು ರಾಜಕೀಯ ಕೋರ್ಟ್ ಇದೆಯಾ ಇಲ್ಲಿ ಅಥವಾ ಒಂದು ನಿಷ್ಪಕ್ಷಪಾತವಾದಂಥ ಸ್ವತಂತ್ರ ಕೋರ್ಟ್ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಆದ್ದರಿಂದ ಭಾರತದ ಸುಪ್ರೀಂ ಕೋರ್ಟಿನ ಅಥವಾ ಇಡೀ ನ್ಯಾಯಾಂಗದ ಕುಲವೂ ಕೂಡ ಇದರ ಬಗ್ಗೆ ತೀವ್ರ ಆಕ್ಷೇಪಣೆಯನ್ನು ಎತ್ತಬೇಕು. ಮತ್ತೊಂದು ಸತಿ ಪ್ರಜಾತಂತ್ರದ ಈ ಒಂದು ಅಭಿವ್ಯಕ್ತಿಗೆ, ಸರ್ಕಾರವನ್ನು ವಿಮರ್ಶಿಸುವ ಸ್ವಾತಂತ್ರ್ಯಕ್ಕೆ, ಯಾಕಂದ್ರೆ ನಾಳೆ ವಿರೋಧ ಪಕ್ಷದ ನಾಯಕನಿಗೆ ಸರ್ಕಾರವನ್ನು ವಿಮರ್ಶಿಸುವ ಸ್ವಾತಂತ್ರ್ಯ ನಿರಾಕರಿಸಿದ್ರೆ ಬಹುಬೇಗ ಅದು ಎಲ್ಲರಿಗೂ ಕೂಡ ಇನ್ನೂ ಕ್ರೂರವಾಗಿ ಆಕ್ರಮಣಕಾರಿಯಾಗಿ ಅನ್ವಯ ಆಗುತ್ತೆ. ಇದನ್ನ ಶತಾಯಗತಾಯ ನಿಜವಾದ ದೇಶಭಕ್ತರೆಲ್ಲರೂ ಕೂಡ ವಿರೋಧಿಸಲೇಬೇಕು ಅಂತ ಅಂದ್ಬಿಟ್ಟು ಮನವಿ ಮಾಡ್ತಾ ಇವತ್ತಿನ ಈ ಚರ್ಚೆಯನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ನಮಸ್ಕಾರ.